ನನಗೆ ಬೇಡ ಇದು, ಏನಂದ್ರೆ ಹುಡುಗನ್ನ ಒಂದು ಲಿಂಗ ಇಟ್ಕೊಂಡು ನಾನು ಭಾವನೆಗಳೇ ಬೇರೆ ತರ ಇದೆ, ನಾನು ಚೇಂಜ್ ಆಗಿದೆ, ನನ್ನ ನಾನು ಒಂದು ಸಂಭ್ರಮ ಇದೆಯಲ್ಲ ಟ್ರಾನ್ಸ್ಜೆಂಡರ್ ಆದಾಗ ಒಂದು ಸಂಭ್ರಮ, ಮತ್ತೆ ಟ್ರಾನ್ಸ್ಜೆಂಡರ್ ಆದ್ಮೇಲೆ ಅವನು. ಎಲ್ರಿಗೂ ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ಲಿ ಅಂತಾನೆ ಬಯಸ್ತೀನಿ. ಯಾವತ್ತೂ ನಿಮ್ಮ ಜೊತೆಗೆ ಕೈ ಜೋಡಿಸಿ ನಿಮ್ಮ ಕಷ್ಟದಲ್ಲಿ ಪ್ರತಿ ಒಂದು ಇದರಲ್ಲೂ ನಾನು ನಿಮ್ಮ ಜೊತೆ ಇರ್ತೀನಿ. ಏನೇ ಕಷ್ಟ ಬರಲಿ ನನ್ನ ಜೊತೆ ಫೋನಲ್ಲಿ ಮಾತಾಡಿ ನಿಮ್ಮ ಮನಸ್ಸಿಗೆ ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗ್ನ ಆಲ್ರೆಡಿ ನೀವು ತಮ್ಲೈನಲ್ಲಿ ನೋಡಿದ್ದೀರಾ, ಯಾವ ವಿಷಯದ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಅನ್ನೋದ್ರ ಬಗ್ಗೆ ನಿಮಗೆ ಖಂಡಿತವಾಗ್ಲೂ ಗೊತ್ತಾಗೋಗಿದೆ. ಮೇನಾಗಿ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಟ್ರಾನ್ಸ್ಜೆಂಡರ್ಸ್ ಅಂದ ತಕ್ಷಣನೇ ಎಷ್ಟೋ ಜನಕ್ಕೆ ಏನಪ್ಪಾ ಅಂತ ಹೇಳಿದ್ರೆ ಕೆಲವು ಕಡೆ ಕೀಳಿರ್ಮೆ, ಕೆಲವು ಕಡೆ ಗೌರವ, ಕೆಲವು ಕಡೆ ದೇವರನ್ನು ಪೂಜಿಸ್ತಾರೆ, ಕೆಲವು ಕಡೆ ಅವ್ರನ್ನ ನೋಡಿದ್ರೆ ತುಚ್ಛವಾಗಿ ಕಾಣ್ತಾರೆ, ಇನ್ನು ಕೆಲವು ಕಡೆ ಅಸಹ್ಯವಾಗಿ ನೋಡ್ತಾರೆ ಅವ್ರನ್ನ. ಈ ಥರ ಎಲ್ಲ ಒಂದು ಪರಿಸ್ಥಿತಿ ಇದೆ. ಸೊ ಈ ಟೈಮಲ್ಲೂ ಕೆಲವೊಂದು ಟ್ರಾನ್ಸ್ಜೆಂಡರ್ಸ್ಗಳಿಗೆ ಯಾವ ರೀತಿ ಈ ಒಂದು ಲವ್ ಇಂದ ಎಷ್ಟೋ ಹುಡುಗರುಗಳು ಅವ್ರ ಜೀವನನ ಹಾಳು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತು ಒಂದು ಕಾನ್ಸೆಪ್ಟ್ನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಆಲ್ರೆಡಿ ನಾನು ಒಂದು ವಿಡಿಯೋ ಮಾಡಿದ್ದೆ, ಅದಕ್ಕೆ ಸುಮಾರು ಜನ ಕಮೆಂಟ್ ಹಾಕಿದ್ರಿ, ಇದ್ರ ಬಗ್ಗೆ ಡೀಟೇಲ್ ಆಗಿ ಮಾಡಿ, ಡೀಟೇಲ್ ಆಗಿ ಮಾಡಿ, ಡೀಟೇಲ್ ಆಗಿ ಮಾಡಿ. ಖಂಡಿತವಾಗ್ಲು ಆ ಒಂದು ಟ್ರಾನ್ಸ್ಜೆಂಡರ್ ಆಗಬೇಕು ಅಂತ ಹೇಳಿದ್ರೆ ತುಂಬಾ ಕಷ್ಟ. ಯಾಕೆ ಅಂತ ಹೇಳಿದ್ರೆ ಟ್ರಾನ್ಸ್ಜೆಂಡರ್ಸ್ ಅನ್ನೋದು ಒಂದು ಸುಲಭವಾದ ಕೆಲಸ ಏನಲ್ಲ, ಅವರು ಸುಲಭವಾಗಿ ಒಂದು ಜೀವನಕ್ಕೂ ಬರೋಕ್ಕಾಗಲ್ಲ. ಯಾಕಂದ್ರೆ ಬಂದ ಮೇಲೆ ಸುಮಾರು ಕಷ್ಟಗಳನ್ನ ಅನುಭವಿಸ್ಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಒಂದು ಟ್ರಾನ್ಸ್ಜೆಂಡರ್ 15 ವರ್ಷದ ಮೇಲ್ಪಟ್ಟು 15 ವರ್ಷದಿಂದ ಅವನಿಗೆ ಭಾವನೆಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ, ಗೊತ್ತಾಗುತ್ತೆ ನಾನು ಒಂದು ಹುಡುಗ ಆಗಿದ್ರು ನನ್ನ ದೇಹದಲ್ಲಿ ಹುಡುಗಿಯ ಅಂಗಾಂಗಗಳಿದೆ ಅನ್ನೋದ್ರ ಬಗ್ಗೆ ಅವನು ಗೊತ್ತಾಗ್ತಾ ಹೋಗ್ತಾನೆ. ಸೊ ಈ ಟೈಮಲ್ಲಿ ಅವನಲ್ಲಿ ಹಾರ್ಮೋನ್ಸ್ಗಳು ಚೇಂಜ್ ಆಗ್ತಾ ಹೋದಂತೆ ಅವನೇನ್ ಮಾಡ್ತಾನೆ, ಆಲ್ಮೋಸ್ಟ್ ಏನಂತ ಹೇಳಿದ್ರೆ ನನಗೆ ಬೇಡ ಇದು, ಏನಂದ್ರೆ ಹುಡುಗನ್ನ ಒಂದು ಲಿಂಗ ಇಟ್ಕೊಂಡು ನಾನು ಭಾವನೆಗಳೇ ಬೇರೆ ತರ ಇದೆ, ನಾನು ಚೇಂಜ್ ಆಗಿದೆ, ನಾನಲ್ಲ ಅನ್ನೋ ಒಂದು ಮೈಂಡಿಗೆ ಬಂದಾಗ ಅವನೇನ್ ಮಾಡ್ತಾನೆ, ಮನೆ ಬಿಟ್ಟು ಹೋಗೋಕೆ ಸ್ಟಾರ್ಟ್ ಮಾಡ್ತಾನೆ. ಒಂದು 17, 18ಕ್ಕೆ ಮನೆ ಬಿಟ್ಟು ಹೋದ ಅಂದ್ರೆ ಅಲ್ಲಿ ಅವನು ಟ್ರಾನ್ಸ್ಜೆಂಡರ್ ಒಂದು ಗುಂಪಿಗೆ ಸೇರಿದಾಗ ಖಂಡಿತವಾಗ್ಲೂ ತಕ್ಷಣನೇ ಕ್ಯಾಸ್ಟ್ರೇಷನ್ ಯಾರೂ ಮಾಡಲ್ಲ. ಅದು ಜನಗಳಲ್ಲಿರುವಂಥ ಒಂದು ತಪ್ಪು ಕಲ್ಪನೆ ಇದೆಯಲ್ಲ, ಅದನ್ನು ದಯವಿಟ್ಟು ತೆಗೆದಾಕಿ. ಯಾವುದೇ ಒಂದು ಹುಡುಗ ಈ ಒಂದು ಟ್ರಾನ್ಸ್ಜೆಂಡರ್ಸ್ ಅಂದ್ರೆ ಹುಡುಗ ಒಂದು ಬಂದು ನಾನು ಟ್ರಾನ್ಸ್ಜೆಂಡರ್ಸ್ ಆಗಬೇಕು ಅಂತ ಬಂದು ಸೇರ್ಕೊಂಡ ತಕ್ಷಣನೇ ಅವನ್ನ ಆಪರೇಷನ್ ಮಾಡಿಸಿ ಟ್ರಾನ್ಸ್ಜೆಂಡರ್ ಮಾಡಲ್ಲ, ಯಾವ ಒಂದು ಜನನೂ ಮಾಡಲ್ಲ ಆ ಥರ. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಆದಂಥ ಖರ್ಚುಗಳಿದೆ, ಅದಕ್ಕೆ ಆದಂಥ ನೀತಿ ನಿಯಮಗಳಿದೆ, ಟ್ರಾನ್ಸ್ಜೆಂಡರ್ಸ್ ಅಲ್ಲೇ ಕೆಲವೊಂದು ಕ್ರೈಟೀರಿಯಾಸ್ಗಳಿದೆ. ಸೊ ಅದ್ರ ಮೇಲೇನೆ ಟ್ರಾನ್ಸ್ಜೆಂಡರ್ಸ್ಗಳು ಆಪರೇಷನ್ಸ್ ಕಂಟ ಹೋಗುವಂಥದ್ದು. ಸೊ ಅವನು ಬಂದು 18ರಿಂದ 20 ವರ್ಷ, 21 ವರ್ಷಕ್ಕಂಟ ಅವನು ಸಂಪಾದನೆ ಮಾಡಿ ಅವನ ದುಡ್ಡನ್ನ ಸೇವ್ ಮಾಡಿ ಆ ದುಡ್ಡಿನಲ್ಲೇ ಅವನಿಗೆ ಆಪರೇಷನ್ನ ಮಾಡಿಸುವಂಥದ್ದು ಪ್ರಕ್ರಿಯೆ ನಡೆಯುತ್ತೆ. ಸೊ ಅವನ ಆಪರೇಷನ್ ಆಗೋ ಗಂಟ ಅವನು ಎಷ್ಟು ಕಷ್ಟಪಟ್ಟಿರ್ತಾನೆ, ಕಲೆಕ್ಷನ್ಗೆ ಹೋಗ್ಬೇಕು, ಒಂದಿನ ಮಳೆ ಬರಲಿ ಬಿಸಿಲು ಬರಲಿ ಮಳೆ ಇಲ್ಲದೆ ಹೋಗ್ಲಿ, ಆ ಒಂದು ಕಷ್ಟ ಏನಿದೆ ಅದು ಅನುಭವಿಸ್ಲೇಬೇಕು. ಮತ್ತೆ ಜೊತೆಗೆ ಬಂದ್ಬಿಟ್ಟು ಎಷ್ಟೋ ದಿನ ಊಟ ಮಾಡಿರಲ್ಲ ಹೊಟ್ಟೆಗೆ. ಸೊ ಇಷ್ಟೆಲ್ಲ ಕಷ್ಟಪಟ್ಟು ಅವ್ನು ದುಡ್ಡು ಕೂಡ ಹಾಕಿ ಅವನೊಂದು ಟ್ರಾನ್ಸ್ಜೆಂಡರ್ ಆಗ್ತಾನೆ. ಸೊ ಆ ಒಂದು ಇದಿದೆಯಲ್ಲ, ಆ ಒಂದು ಸಂಭ್ರಮ ಇದೆಯಲ್ಲ, ಟ್ರಾನ್ಸ್ಜೆಂಡರ್ ಆದಾಗ ಒಂದು ಸಂಭ್ರಮ, ಮತ್ತೆ ಟ್ರಾನ್ಸ್ಜೆಂಡರ್ ಆದ್ಮೇಲೆ ಅವನ ಒಂದು ಆಪರೇಷನ್ ಎಲ್ಲ ಮುಗ್ದಿ ಆದ್ಮೇಲೆ ಅವನಿಗೊಂದು ಫಂಕ್ಷನ್ ಮಾಡ್ತಾರೆ, ನಮ್ದ್ರಲ್ಲಿ ಜಲ್ಸಾ ಅಂತ ಕರಿತೀವಿ. ಸೊ ಈ ಫಂಕ್ಷನ್ಗೆ ಸುಮಾರು ಜನ ಬರ್ತಾರೆ. ನಾನು ಅದ್ರ ಬಗ್ಗೆ ಸುಮಾರು ವಿಡಿಯೋಸ್ಗಳನ್ನ ಹಾಕಿದ್ದೀನಿ. ಸೊ ಟ್ರಾನ್ಸ್ಜೆಂಡರ್ಸ್ ಅದು ಒಂದು ಫಂಕ್ಷನ್ ಏನು ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ಒಂದು ಟ್ರಾನ್ಸ್ಜೆಂಡರ್ ಆಗಿ ಬದಲಾಗುವಂಥ ಒಂದು ಘಟ್ಟ. ನಮಗೆ ಇವಾಗ ಮೆಚರ್ಡ್ ಆಗ್ತಿದ್ದೀವಿ, ಇಲ್ಲ ಮದುವೆ ಆಗ್ತಾ ಇದ್ದೀವಿ ಅಂದಾಗ ಒಂದು ಏನೋ ಒಂದು ಸಂಭ್ರಮ ಇರುತ್ತಲ್ಲ, ಸೊ ಆ ಸಂಭ್ರಮ ನಮಗೆ ಆ ಒಂದು ದಿನದಲ್ಲಿ ಇರುತ್ತೆ. ಇಷ್ಟು ಅದ್ದೂರಿಯಾಗಿ ಎಲ್ಲ ಬರ್ತಾರೆ ನಂಟ್ರಿಷ್ಟ್ರುಗಳು, ನಮ್ಮ ಕಡೆ ನಂಟ್ರಿಷ್ಟ್ರುಗಳು ಬರ್ತಾರೆ, ಬಂದು ಫಂಕ್ಷನ್ ಅಂತೆ, ಡ್ಯಾನ್ಸ್ ಅಂತೆ, ಅದಂತೆ ಇದಂತೆ ಎಲ್ಲ ಮಾಡಿ ತುಂಬ ಅದ್ದೂರಿಯಾಗಿ ಮಾಡಿ ನಮಗೆ ಒಂದು ಪೂಜೆ ಮುಖಾಂತರವಾಗಿ ಟ್ರಾನ್ಸ್ಜೆಂಡರ್ ಆಗಿ ಕನ್ವರ್ಟ್ ಆದಮೇಲೆ ಅದಕ್ಕೆ ಕೆಲವೊಂದು ಜಲ್ಸದಲ್ಲಿ ಕ್ರೈಟೀರಿಯಾಸ್ಗಳಿರುತ್ತೆ, ಲಚ್ಚ ಕಟ್ಟೋದು, ಇದು ಫಂಕ್ಷನ್ದು ನೀತಿ ನಿಯಮಗಳು ಏನೇನಿದೆ ಅದನ್ನೆಲ್ಲ ಮಾಡ್ತಾರೆ. ಸೊ ಮಾಡಿ ಬದಲಾಗಿ ಅವ್ನು ಬಂದಮೇಲೆ ಅಲ್ಲಿ ಕೆಲವೊಂದು ಸಾಲ ಮಾಡ್ಕೊಂಡಿದ್ರೆ ಆ ಸಾಲನೆಲ್ಲ ಅವ್ನು ತೀರಿಸಿ ಅವನು ಒಂದು ಹೆಣ್ಣಾಗಿ ಪರಿವರ್ತನೆಗೊಳ್ಳೋದಕ್ಕೆ ಸರಿಸುಮಾರು 5 ವರ್ಷ 4 ವರ್ಷ ತಗೊಳುತ್ತೆ. ಸೊ ಇಷ್ಟೆಲ್ಲ ಅವನು ಕಷ್ಟಪಟ್ಟು, ಇಷ್ಟೆಲ್ಲ ಕಷ್ಟಪಟ್ಟು, ಇಷ್ಟೆಲ್ಲ ಇದು ಮಾಡಿ, ಈ ಥರ ಎಲ್ಲ ಕಷ್ಟಪಟ್ಟು ಮುಗ್ದು ಅವನ ಹಂತಕ್ಕೆ ಏನೋ ಒಂದು ಉದ್ಯೋಗಕ್ಕೋ, ಯಾವುದೋ ಒಂದು ಗೌರ್ಮೆಂಟ್ ಜಾಬ್ಗೋ, ಇಲ್ಲ ಯಾವುದೋ ಒಂದು ಮನೇನೋ ಏನೋ ಒಂದು ಅವನ ಗುರಿನ ಇಟ್ಕೊಂಡು ಮಾಡ್ತಾ ಇದ್ದ ಟೈಮಲ್ಲಿ ಒಂದೇ ಒಂದು ಹುಡುಗನ ಉಲ್ಲೇಖಗಳಿಂದ, ಅಂದರೆ ಹುಡುಗನ ಒಂದು ಕಾರಣಕ್ಕೆ ಅವಳು ಸೂಸೈಡ್ ಗಂಟ ಹೊಟ್ಟೋಗ್ತಾಳೆ. ಕಾರಣ ಏನು?
ಅಂದರೆ ನಾವು ಎಲ್ಲ ರೀತಿಯಲ್ಲಿ ಹೆಣ್ಣಾದ್ಮೇಲೆ ಹೆಣ್ಣಾಗಿ ಚೇಂಜ್ ಆಗಿರ್ತೀವಿ. ಸೊ ಈ ಹೆಣ್ಣಾಗಿ ಚೇಂಜ್ ಆದಮೇಲೆ ನಮ್ಮಲ್ಲಿ ಏನಂತ ಹೇಳಿದ್ರೆ, ಹೆಣ್ಣಾಗಿ ಚೇಂಜ್ ಆದಮೇಲೆ ಕೆಲವೊಂದು ಗಂಡಸರುಗಳು ನಮ್ಮನ್ನು ಅಟ್ರ್ಯಾಕ್ಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಇಲ್ಲಿ ನಾನು ಕೆಲವೊಂದು ಆಳವಾಗಿ ಹೋಗ್ತೀನಿ, ಯಾರು ಇದನ್ನು ವ್ಯಕ್ತವಾಗಿ ತಿಳ್ಕೊಬೇಡಿ, ತಪ್ಪಾಗಿ ತಿಳ್ಕೊಬೇಡಿ ನನ್ನ ಬಗ್ಗೆ. ಸೊ ಇಲ್ಲಿ ನಾವು ಹೆಣ್ಣಾಗಿ ಹೋದಂತೆಲ್ಲ ನಮ್ಮನ್ನ ಗಂಡಸು ಅಟ್ರ್ಯಾಕ್ಟ್ ಮಾಡೋಕೆ ಇಷ್ಟಪಡ್ತಾನೆ. ಅಟ್ರ್ಯಾಕ್ಟ್ ಅಂತ ಹೇಳಿದ್ರೆ ಅವನೇನಂತ ಹೇಳಿದ್ರೆ ನಮ್ಮನ್ನ ಲವ್ ಅನ್ನೋ ಒಂದು ಅಟ್ರಾಕ್ಷನ್ ಇರ್ಬೋದು, ಇಲ್ಲ ಸೆಕ್ಸ್ ಅನ್ನೋ ಅಟ್ರಾಕ್ಷನ್ಸ್ ಇರ್ಬೋದು, ಇಲ್ಲ ಅಂತ ಹೇಳಿದ್ರೆ ಬೇರೆ ಏನಾದ್ರೂ ಗಿಫ್ಟ್ ಕೊಟ್ಬಿಟ್ಟು ಏನೋ ಒಂದು ಮಾಡಿ. ಇವಾಗ ಹೆಣ್ಮಕ್ಳೇ ಮರಳಾಗೋಯ್ತಾರೆ ಲವ್ ಅಂದ್ರೆ. ನಾವು ಒಂದು ಹುಡುಗ ನಮ್ಮನ್ನ ಅಟ್ರ್ಯಾಕ್ಟ್ ಮಾಡಬೇಕು, ನಾವು ಒಂದು ಹುಡುಗನಿಗೆ ಹುಡುಗಿಯಾಗಿ ಕಾಣಿಸ್ಬೇಕು ಅಂತ ಎಷ್ಟೊಂದು ಸರ್ಕಸ್ ಮಾಡಿರ್ತೀವಿ. Step by step, step by step ಹತ್ಕೊಂಡು ಬಂದಿರ್ತೀವಿ. ಆ ಒಂದು ಮೆಟ್ಲು ತಲುಪಿದೀವಲ್ಲ ಅನ್ನೋ ಒಂದು ಖುಷಿ ಪಡೋಷ್ಟರಲ್ಲಿ ಅವನೇನು ಮಾಡ್ಬಿಡ್ತಾನೆ, ಲವ್ ಅನ್ನೋ ಒಂದು ಬಲೆಗೆ ನಮ್ಮನ್ನ ಕೆಡ್ಗಾಕೊಂಡ್ಬಿಡ್ತಾನೆ. ಸೊ ನಾವು ಲವ್ ಅನ್ನೋ ಒಂದು ಬೆಲೆಯಲ್ಲಿ ಬಿದ್ದುಬಿಟ್ಟ ಮೇಲೆ, ಲವ್ ಅನ್ನೋ ಒಂದು ಬಲೆಯಲ್ಲಿ ಬಿದ್ದ ಮೇಲೆ ಅಲ್ಲೇನಾಗುತ್ತೆ ಅಂತ ಹೇಳಿದ್ರೆ, ಅವನು ನಮ್ಮನ್ನೇನಾದ್ರೂ ಅವ್ನು ಲವ್ ಅಂತ ಅಕ್ಸೆಪ್ಟ್ ಮಾಡಿ ನಮಗೆ ಆದಂಥ ಒಂದು ಜೀವನ ಕೊಟ್ಟು, ನಾವು ಏನಾದರೂ ಸೆಕ್ಸ್ ವರ್ಕೋ ಇಲ್ಲಾಂದರೆ ಭಿಕ್ಷಾಟನೆನೋ ಇದೇನು ಮಾಡ್ತಾ ಇದ್ರೆ ಇದನ್ನೆಲ್ಲ ನಮ್ಮನ್ನು ತಪ್ಪಿಸಿ ಬೇಡ ಅದನ್ನೆಲ್ಲ ಅಂದ್ಬಿಟ್ಟು ನಮ್ಗೇನಾದರೂ ಒಂದು ಬೇರೆ ಒಂದು ಜೀವನನ ತೋರಿಸ್ತಾನೆ ಅಂದರೆ ಅದು ನಿಜವಾದ ವ್ಯಕ್ತಿ, ನಿಜವಾದ ವ್ಯಕ್ತಿ. ಅದರಲ್ಲಿ ಎಲ್ಲೋ ಸಾವಿರದಲ್ಲಿ ಒಂದು 5 ಜನ ಇರ್ಬೋದು, 10 ಜನ ಇರ್ಬೋದು ಅಂಥವ್ರು ಇದ್ದಾರೆ. ಸೊ 5 ಜನ ಇರ್ಬೋದು, 10 ಜನ ಮಂಗಳಮುಖಿಯರನ್ನು ಮದುವೆ ಆಗಿ ಒಂದು ಒಳ್ಳೆ ಜೀವನ, ಉತ್ತಮವಾದ ಜೀವನವನ್ನು ಕೊಡುವಂಥವ್ರು. ಆದರೆ ಕೆಲವರಿದ್ದಾರೆ, ಅವ್ರನ್ನ ಅವರ ಒಂದು ದಂಧೆಲೇ ಇಳಿಸ್ತಾರೆ. ಇನ್ನೂ ಸೆಕ್ಸ್ ವರ್ಕ್ ಮಾಡು, ಇನ್ನೂ ದುಡ್ಡು ತಗೊಂಬ, ಒಡ್ಬೇಕು. ಅಯ್ಯೋ ಅಂದರೆ ಯಾವ ಥರ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅಂತ ಹೇಳಿದ್ರೆ, ಅಯ್ಯೋ ನನ್ನ ಇದರಲ್ಲಿ ನಾನು ಸಾಲ ಮಾಡ್ಕೊಬಿಟ್ಟಿದ್ದೀನಿ, ನಾನು ಊರು ಬಿಟ್ಟು ಹೋಗ್ತೀನಿ, ನನ್ಗೆ ಬೇಡ, ನಿನ್ನ ಲವ್ ಬೇಡ, ಏನು ಬೇಡ, ನಾನು ಹೋಗ್ತೀನಿ ಅನ್ನೋ ಒಂದು ಸ್ಥಿತಿಗೆ ತರ್ತಾರೆ. ಅವಾಗ ಏನು ಮಾಡ್ತೀವಿ ನಾವು, ಸಾಲನೋ ಸೋಲನೋ ನಮ್ಮ ಹತ್ರ ಇರೋ ಒಡವೆನೋ ಏನೋ ಒಂದು ಅಡ ಇಟ್ಬಿಟ್ಟು ತಗೊಬಂದು ದುಡ್ಡು ಕೊಡೋಂಗೆ. ಆಮೇಲೆಲ್ಲ ಸೆಕ್ಸ್ ವರ್ಕ್ನ ಇನ್ನೂ ಬೆಳಗಾನ ಮಾಡೋ ಥರ ಮಾಡ್ತೀವಿ. ದುಡ್ಡು ತಗೊಬಂದು ಅವ್ನಿಗೆ ಕೊಡೋಕ್ಕೆ ಎಷ್ಟಾಗುತ್ತೆ ಅಷ್ಟು ದುಡ್ದು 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 ಅವ್ನಿಗೆ ಕೊಡೋಕ್ಕೆ ಪ್ರಾರಂಭಿಸ್ತೀವಿ. ಈ ಟೈಮಲ್ಲಿ ನಮ್ಮನ್ನು ಅಸ್ತ್ರದಂತೆ ಅವ್ರು ಯೂಸ್ ಮಾಡ್ಕೊಬಿಡ್ತಾರೆ. ಎಷ್ಟು ಟಾರ್ಚರ್ ಕೊಡ್ತಾರೆ ಅಂದರೆ, ನಮ್ಮಲ್ಲಿರುವಂತಹ ನಮ್ಮನ್ನು ಕುಡಿತದ ಚಟಕ್ಕೆ ಬೀಳಿಸ್ತಾರೆ, ನಮ್ಮನ್ನು ಬೇರೆ ಒಂದು ಚಟಕ್ಕೆ ಬೀಳಿಸ್ತಾರೆ. ನಮಗೆ ಹೆಚ್ಚಿನದಾಗಿ ನಮ್ಮ ದೇಹದಲ್ಲಿ ನಮಗೆ ನಮ್ಮ ಮನಸ್ಸಿಗೆ ನಮಗೆ ಕಂಟ್ರೋಲ್ ಇಲ್ದಂಗೆ ಮಾಡ್ತಾರೆ, ನಮ್ಮ ಮೈಂಡನ್ನ ಬ್ಲಾಕ್ ಮಾಡ್ತಾರೆ. ಇಷ್ಟೆಲ್ಲ ಆಟ ಆಡ್ತಾರೆ. ಇದು ಒಂದು ಹೆಣ್ಣಲ್ಲಿ ಇಷ್ಟು ಆಟ ಆಡೋಕ್ಕಾಗಲ್ಲ, ಅವರು ನಮ್ಮಲ್ಲಿ ಆಟ ಆಡ್ತಾರೆ. ಒಂದು ಹೆಣ್ಣಲ್ಲಿ ಅವ್ರ ಜೊತೆ ಲೈಂಗಿಕ ಸಂಪರ್ಕ ಮಾಡಿಬಿಟ್ಟು ಅವ್ರನ್ನೇನು ಮಾಡ್ಬಿಡ್ತಾರೆ, ಅವ್ರನ್ನ ಬಿಟ್ಟು ಹೋಗ್ಬಿಡ್ತಾರೆ. ಆದರೆ ನಮ್ಮನ್ನ ತೆಚ್ಚವಾಗಿ ನಮ್ಮನ್ನ ಯಾವ ಥರ ಹಿಂಡ್ತಾರೆ ಅಂದರೆ, ಒಂದು ಗಾಣಕ್ಕೆ ಕಾಳಾಕಿ ಹಿಂಡಿದಾಗ ಹೆಂಗೆ ಎಣ್ಣೆ ಬರುತ್ತೋ ಅಷ್ಟ್ರ ಮಟ್ಟಿಗೆ ನಮ್ಮನ್ನು ಹಿಂಡಿ ಇಪ್ಪೆ ಮಾಡಿಬಿಡ್ತಾರೆ. ಸೊ ಎಲ್ಲ ಆದಮೇಲೆ ಕೊನೆಗೆ ಹೇಳ್ತಾರೆ, ನಮ್ಮ ಹತ್ರ ಇರೋ ದುಡ್ಡನ್ನೆಲ್ಲ ತಗೊಂಡೋಗಿ ಯಾವುದೋ ಅವನ ಲವ್ವರ್ಗೋ ಯಾವುದೋ ಒಂದು ಪ್ರೇಯಸಿಗೋ ಅವ್ರು ಯಾರೋ ಒಂದು ಮೂರನೇ ವ್ಯಕ್ತಿಗೆ ಅದನ್ನು ಕೊಟ್ಟು ಅವರಿಂದ ಅವನು ಮದುವೆ ಆಗ್ತಾನೋ ಇಲ್ಲ ಅವ್ರ ಲವರ್ನ ಸುಖಪಡಿಸೋಕ್ಕೋಸ್ಕರನೋ ನಮ್ಮ ಜೀವನನ ಹಾಳು ಮಾಡ್ತಾನೆ. ಕೊನೆಗೆ ಹೇಳ್ತಾನೆ, ನಾನು ಮದುವೆ ಆಗ್ತಾ ಇದ್ದೀನಿ, ತಗೋ ನನ್ನ ಇನ್ವಿಟೇಷನ್ ಕಾರ್ಡು, ನೀನು ಬರಬೇಡ ಮದುವೆಗೆ, ನೀನು ಬರಬೇಡ, ನಾನು ಮದುವೆ ಆಗ್ತಾ ಇದ್ದೀನಿ, ಇದು ನನ್ನ ಇನ್ವಿಟೇಷನ್ ಕಾರ್ಡು, ನಿನಗೊಂದು ಸಲಾಮ್, ನಿನಗೊಂದು ಗುಡ್ ಬೈ, ನನಗೂ ನಿನಗೂ ಸೆಟ್ ಆಗಲ್ಲ, ಬಿಟ್ಬಿಡು ಅಂತಾನೆ. ಆ ಟೈಮಲ್ಲಿ ಟ್ರಾನ್ಸ್ಜೆಂಡರ್ ಏನು ಮಾಡಬೇಕು? ನೀವೇ ಒಂದು ಹೆಣ್ಣಾಗಿದ್ರೆ ಸೂಸೈಡ್ ಮಾಡ್ಕೊಳಕ್ ಹೋಗ್ತೀರಿ, ಇನ್ನು ನಾವೇನ್ರಿ ಮಾಡೋಣ? ಯಾವುದೋ ನಡಾಂತರದಲ್ಲಿ ನಾವು ಇಷ್ಟು ಹಂತಂತವಾಗಿ ಹಂತಂತವಾಗಿ ಕಟ್ಕೊಂಡು ಬಂದಂಥ ದೊಡ್ಡ ಸಾಮ್ರಾಜ್ಯ, ದೊಡ್ಡ ಕನಸಿನ ಒಂದು ಸಾಮ್ರಾಜ್ಯನ ಕೆಟ್ಟಿ ಕೆಡವಿಡ್ತಾನೆ, ಕೆಟ್ಟಿ ಕೆಡಬಿಡ್ತಾನೆ. 10 ನಿಮಿಷ ಏನೋ 6 ತಿಂಗಳು ವರ್ಷದಲ್ಲಿ ನಮ್ಮ ಸಾಮ್ರಾಜ್ಯನೇ ಹಾಳು ಮಾಡಾಕ್ಬಿಡ್ತಾನೆ. ನಾವು ಒಂದು ಕಡೆ ಸಾಲ ಮಾಡ್ಕೊಂಡಿರ್ತೀವಿ, ಒಂದು ಕಡೆ ಬಡ್ಡಿ ಕಟ್ಟಬೇಕು, ಒಂದು ಕಡೆ ಅವು ಇವು ಚೀಟಿ, ಅದು ಇದು ಮನೆಗೆ ಅದ್ರದ್ದು ಇದ್ರದ್ದು ವ್ಯವಹಾರಗಳದ್ದು ಎಲ್ಲ ಟೆನ್ಷನ್ನು. ಇಷ್ಟರ ಮಟ್ಟಿಗೆ ಇವನು ನಮ್ಮ ಹತ್ರ ದುಡ್ಡು ಒಡವೆ ಎಲ್ಲ ಕಿತ್ಕೊಂಡೋಗಿ ಕೊನೆಗೆ ನಮ್ಮನ್ನು ನಡು ದಾರಿ ಬಿಟ್ಬಿಟ್ಟು ಹೊರಟೋಗ್ತಾನೆ. ಆವಾಗಿನ ಪರಿಸ್ಥಿತಿ ನನ್ನ ಸ್ನೇಹಿತರುಗಳಿಗೆ ಹೇಳ್ಕೊಂಡ್ರೆ ನನ್ನ ಸ್ನೇಹಿತರು ನಮಗೆ ಆ ಒಂದು ಟೈಮ್ನಲ್ಲಿ ಯಾಕಂತ ಹೇಳಿದ್ರೆ ಗೊತ್ತಾಗುತ್ತೆ ಅವ್ರಿಗೆ ನಾನೇನಾದರೂ ಹೆಚ್ಚು ಕಮ್ಮಿ ಮಾಡ್ತೀನಿ ಅಂತ ಕಾವಲು ಕಾಯ್ತಾರೆ. ಟ್ರಾನ್ಸ್ಜೆಂಡರ್ಸ್ಗಳು ಹೆಚ್ಚು ಕಮ್ಮಿ ಮಾಡ್ಕೊಬಿಡ್ತಾರೆ ಅಂತಲೇ ಕಾವಲು ಕಾಯ್ತಾರೆ, ಎಷ್ಟೋ ರಾತ್ರಿಗಳು ಕಾವಲು ಕಾಯ್ತಾರೆ. ಹಾಗೂ ಕಣ್ ತಪ್ಪಿಸಿ ಎಲ್ಲೋ ಹೋಗಿ ವಿಷ ಕುಡ್ದು ಸಾಯೋರು ಸಾವಿರಾರು ಗಟ್ಟಲೆ. ನಾನು ಅದನ್ನೇ ಹೇಳಿದ್ದು, ಈ ಒಂದು ವರ್ಷದಲ್ಲೇ ಸರಿಸುಮಾರು 18 ಜನ ಈ ಒಂದು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಟ್ರಾನ್ಸ್ಜೆಂಡರ್ಸ್. ಯಾಕೆ? ನಾವು ನಿಮ್ಮಂಗೆ ಮನುಷ್ಯರಲ್ಲವಾ? ಅದರಲ್ಲಿ ಎಷ್ಟೋ ಜನ ಇದು ಮಾಡ್ತಾರೆ. ತಿರ್ಗಾ ಅವ್ರದ್ದೇನಂತ ಹೇಳಿದ್ರೆ ಮದುವೆ ಆಗಿ ಒಂದು ಸೆಟ್ಲಾಗಿ ಏನೋ ಒಂದಾಗಿ ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಅವನು ಮದುವೆ ಆಗಿರ್ತಾನೆ. ಒಂದು ಪಕ್ಷ ಅವಳೇನಾದ್ರೂ ಟ್ರಾನ್ಸ್ಜೆಂಡರ್ ಸ್ವಲ್ಪ ಗಟ್ಟಿ ಇರೋಳಾದ್ರೆ, ಇದನ್ನೆಲ್ಲನೂ ಫೇಸ್ ಮಾಡೋಳಾದ್ರೆ, ಇದನ್ನೆಲ್ಲನೂ ಎದುರಿಸೋಳಾದ್ರೆ ಅವಳೇನು ಮಾಡ್ತಾಳೆ, ಇದನ್ನೆಲ್ಲನೂ ತಲೆ ಕೆಡಿಸ್ಕೊಳ್ದೆ ಅವಳು ಓದೋನೋದ ನನ್ನ ಗಟ್ಟಿ ದೇಹ ಗಟ್ಟಿ ಮನ್ಸು ಮಾಡಿಕೊಂಡು ಆರಾಮಾಗಿರೋಣ, ಯಾಕೆಂತ ಹೇಳಿದ್ರೆ ನನಗೂ ಯಾರಾದರೂ ಇನ್ನೊಬ್ಬ ಸಿಗ್ತಾನೆ, ನನಗೂ ಇನ್ನೊಬ್ಬ ಯಾರು ಲವ್ ಮಾಡೋನು ಇದ್ದಾನೆ, ನನ್ನನ್ನು ಪ್ರೀತಿಸ್ತಾನೆ ಅನ್ನೋ ಒಂದು ಧೈರ್ಯ ಮಾಡ್ಕೊಂಡು ಇದ್ಬಿಟ್ರೆ ಕೊನೆಗೆ ಏನು ಮಾಡ್ತಾರೆ, ಮದುವೆ ಆಗಿ ಅವ್ರ ಮಕ್ಕಳು ಮಾಡಿಕೊಂಡು ಎಲ್ಲ ಇದು ಮಾಡಿಕೊಂಡು ಅವ್ರಿಗೆ ಸಂಸಾರ ಸಾಕಕ್ಕಾಗದೇ ಇದ್ದಂಥ ಟೈಮಲ್ಲಿ ಏನು ಮಾಡ್ತಾರೆ, ತಿರ್ಗಾ ಗಂಡಸರು ತಿರ್ಗಾ ಅದೇ ವ್ಯಕ್ತಿ ಬಂದು ತಿರ್ಗಾ ಬಲೆ ಬೀಸ್ತಾನೆ. ಏನಕ್ಕೆ?
ದುಡ್ಡಿಗಾಗಿ ದುಡ್ಡಿಗಾಗಿ ಟ್ರಾನ್ಸ್ಜೆಂಡರ್ಸ್ ಮೇಲೆ ತಿರ್ಗಾ ಬಲೆ ಬೀಸ್ತಾನೆ. ಬಲೆ ಬೀಸಿ ಏನು ಮಾಡ್ತಾನೆ, ಅವನ ಮಕ್ಕಳು, ಅವನ ಹೆಂಡತಿ, ಅವನ ಒಂದು ಬಾಡಿಗೆ ಮನೆ ಬಾಡಿಗೆ ಕಟ್ಟೋಕ್ಕೆ, ಅವಳ ಒಂದು ದಿನಸಿ, ಇದನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ಟ್ರಾನ್ಸ್ಜೆಂಡರ್ನ ಹಸ್ತದ ರೀತಿಯಲ್ಲಿ ಯೂಸ್ ಮಾಡ್ತಾನೆ. ಹಸ್ತ ಒಂದು ಅಸ್ತ್ರ ಅಸ್ತ್ರ ಒಂದು ಅಸ್ತ್ರದ ರೀತಿಲಿ ಅವನ್ನ ಯೂಸ್ ಮಾಡ್ತಾನಲ್ಲ, ಎಲ್ಲಿದೆ ರೀ ಸಮಾಜ? ಇದನ್ನೆಲ್ಲ ನೋಡಲ್ವೇನ್ರಿ ಸಮಾಜ? ಟ್ರಾನ್ಸ್ಜೆಂಡರ್ಸ್ಗಳು ಎಷ್ಟೊಂದು ವಿಡಿಯೋಗಳು ಮಾಡ್ತೀರಾ, ಎಷ್ಟೊಂದು ಟ್ರಾನ್ಸ್ಜೆಂಡರ್ಸ್ ಬಗ್ಗೆ ಇದು ಮಾಡ್ತೀರಾ, ಟ್ರಾನ್ಸ್ಜೆಂಡರ್ಸ್ ಬಗ್ಗೆ ಒಂದು ಕವಿತೆಗಳು ಬರೀತೀರಾ, ಏನೇನೋ ಬುಕ್ ಬರೀತೀರಾ, ಒಂದು ನಾಟಕ ಮಾಡ್ತೀರಾ, ಏನೇನೋ ಮಾಡ್ತೀರಾ. ಟ್ರಾನ್ಸ್ಜೆಂಡರ್ಸ್ ಅಲ್ಲಿರುವಂಥ ಮನಸ್ಸಿನೊಳಗಿರುವಂಥ ಭಾವನೆನ ಯಾರೇ ಅರ್ಥ ಮಾಡ್ಕೊಳ್ಳಲ್ಲ. ಆ ಭಾವನೆ ಜೊತೆಗೆ, ಯಾಕೆಂದ್ರೆ ನಮಗೆ ಪ್ರೀತಿ ಅನ್ನೋದಿಲ್ಲ ರೀ, ಪ್ರೀತಿ ಅನ್ನೋದು ಶೂನ್ಯವಾಗಿರುತ್ತೆ. ಏನ್ ಗೊತ್ತೇನ್ರಿ, ಅಪ್ಪ ಅಮ್ಮ ಆಗಿರ್ಲಿ, ಅಣ್ಣ ತಮ್ಮ ಆಗಿರ್ಲಿ, ಅಕ್ಕ ತಂಗಿರಾಗಿರ್ಲಿ, ಇಲ್ಲ ಬಂಧು ಬಳಗ ಆಗಿರ್ಲಿ, ತನ್ನ ಜೊತೆ ಒಂದಾಗುಟ್ಟಂತ ಅಣ್ಣ ತಮ್ಮದಿರು ಆಗಿರ್ಲಿ, ಇಲ್ಲ ಅಂತ ಹೇಳಿದ್ರೆ ನಮ್ಮ ಒಂದು ಅಕ್ಕಪಕ್ಕದ ರಿಲೇಷನ್ಸ್ಗಳಾಗಿರ್ಲಿ, ನಮಗೆ ನಮ್ಮ ಜೊತೆನೆ ಬೆಳೆದಂಥ ಫ್ರೆಂಡ್ಸ್ಗಳಾಗಿರ್ಲಿ, ಇವರೆಲ್ಲರ ಪ್ರೀತಿಯಿಂದ ನಾವು ವಂಚಿತರಾಗಿರ್ತೀವಿ, ಪ್ರೀತಿಯಿಂದ ಕುರುಡ ಆಗ್ಬಿಡ್ತೀವಿ. ಯಾರೇ ನಮಗೆ ಸ್ವಲ್ಪ ಪ್ರೀತಿ ತೋರಿಸಿದ್ರು ನಾವು ಎಷ್ಟು ಹೊಂದ್ಕೋತೀವಿ ಅಂದರೆ ಹೇಳಕ್ಕೆ ತೀರ್ದು ರೀ. ಟ್ರಾನ್ಸ್ಜೆಂಡರ್ ಅಂದ ತಕ್ಷಣನೇ ಅವ್ರನ್ನ ನೋಡೋ ರೀತಿ ಬೇರೆ ಇರುತ್ತೆ, ಅವ್ರನ್ನ ತಿಳ್ಕೊಳ್ಳೋ ರೀತಿ ಬೇರೆ ಇರುತ್ತೆ. ಆದರೆ ಟ್ರಾನ್ಸ್ಜೆಂಡರ್ಸ್ ಮನಸ್ಸೊಳಗೂ ಒಂದು ಮಗು ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ ರೀ. ಯಾಕೆಂದರೆ ಈ ಪ್ರೀತಿಯಿಂದ ವಂಚಿತರಾದ್ಮೇಲೆ ಆ ಪ್ರೀತಿ ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ ಹುಡುಕ್ತಾ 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 ಈ ಥರ ನೂರಾರು ಅಡ್ಡದಾರಿಗಳಿಗೆ ಬಿದ್ದುಬಿಡ್ತೀವಿ. ಈ ಥರ ದ್ರೋಹಗಳನ್ನ ಬಗೀತಾರೆ. ಇವನ ಫ್ಯಾಮಿಲಿ ಸಾಕೋದ್ರಲ್ಲೇ ಅವಳ ಒಂದು ಹಾಯ್ಸ್ನ ಕಳೆದೋಗುತ್ತೆ. ಕೊನೆಗೆ ಏನು ಮಾಡ್ತಾರೆ, ಅವ್ರ ಫ್ಯಾಮಿಲಿ ಸಾಕ್ತೆ ಅನ್ನೋ ಒಂದು ಹೆಸರು ಬರಲ್ಲ, ಇಲ್ಲ ಒಂದು ನೋಡ್ಕೊಂಡೆ ಅಂತ ಇದು ಬರಲ್ಲ, ನಿಂದೇ ತಪ್ಪು, ನೀನೆಲ್ಲ ಕೆಟ್ಟ ವ್ಯವಹಾರ ಮಾಡೋಳು ಅಂದ್ಬಿಟ್ಟು ನೀನೆಲ್ಲ ಅಂತೆವಳು ಇಂತೆವಳು ಅಂತ ಈ ಟ್ರಾನ್ಸ್ಜೆಂಡರ್ಸ್ನೇ ಬೈತಾರೆ. ಸಹಾಯ ಪಡೆದು ಎಲ್ಲ ಇದು ಮಾಡಿಕೊಂಡು ಕೊನೆಗೆ ಟ್ರಾನ್ಸ್ಜೆಂಡರ್ಸ್ನೇ ಉಗಿದಿ ದೂರ ಇಡ್ತಾರೆ. ಇವತ್ತಿನ ದಿನದಲ್ಲಿ ಹೆಂಗಿದೆ ಅಂದರೆ ಟ್ರಾನ್ಸ್ಜೆಂಡರ್ ಪರಿಸ್ಥಿತಿ, ಬೆಳಗ್ಗೆ ಹೋಗಿ ಕಲೆಕ್ಷನ್ ಮಾಡ್ತಾರೆ, ಒಂದು ಊಟ ಮಾಡ್ತಾರೋ ಇಲ್ವೋ, ತಿರ್ಗಾ ಮಧ್ಯಾಹ್ನ ಸ್ವಲ್ಪ ನೈಂಟಿ ಗಿಂಟಿ ಹಾಕೋತಾರೆ, ಸಂಜೆ ಒಂದು ಯಾವುದೋ ಒಂದು ಬಾತೋ ಇಡ್ಲಿನೋ ಅದೋ ಇದೋ ಏನೋ ಒಂದು ಕಟ್ಸ್ಕೊಬಂದು ತಿಂದ್ಬಿಡ್ತಾರೆ. ಅಷ್ಟು ಒಂದು 1000 ರೂಪಾಯಿನೋ 1500 2000 ರೂಪಾಯಿ ಒಳಗಡೆ ದುಡ್ಡು ತಂದಿರ್ತಾರೆ. ಬೆಳಗ್ಗೆ ಎದ್ದರೆ ಬಾತ್ಗೆ ಕಾಸಿರಲ್ಲ. ಏನಾಯಿತು ದುಡ್ಡು? 2000 ಸಂಪಾದನೆ ಮಾಡ್ತಾರೆ, ಬೆಳಗ್ಗೆ ಬಾತಕ್ಕೆ ಕಾಸಿರಲ್ಲ ರೀ. ಏನಾಗ್ತಾ ಇದೆ ದುಡ್ಡು? ಈ ಥರ ಒಂದು ಕಿತ್ಕೊ ಹೋಗ್ತಾ ಇದೆ.
ಈ ಥರ ಕಿತ್ಕೊಂಡು ಹೋದರೆ ಅವ್ರ ಹತ್ರ ಎಲ್ರಿ ದುಡ್ಡಿರುತ್ತೆ? ನೈಟ್ ಕಳಿಯೋಷ್ಟರಲ್ಲಿ ದುಡ್ಡು ಎತ್ಕೊಂಡು ಹೋಗಿರ್ತಾರೆ, ದುಡ್ಡು ಅವ್ರ ಹತ್ರಕ್ಕೆ ಹೋಗಿರುತ್ತೆ. ಮೋಡಿ ಮಾಡ್ತಾರೆ ರೀ ಗಂಡು ಮಕ್ಕಳು, ಮೋಡಿ ಮಾಡ್ತಾರೆ, ಮೈಂಡಲ್ಲಿ ಹಾಕಿ ತೆಗಿತಾರೆ. ಎಷ್ಟು ಅಂದರೆ ಇಲ್ಲಿ ಎಲ್ಲ ಹುಡುಗರನ್ನು ನಾನು ಅಂತ ಹೇಳಲ್ಲ, ನಮಗೆ ಅಂತ ಕೆಲವೊಂದು ಹುಡುಗರುಗಳು ಈ ಥರ ಬೀಳೋರು ತುಂಬ ಜನ ಇದ್ದಾರೆ. ತುಂಬ ಜನ ನಮ್ಮನ್ನು ಅಟ್ರ್ಯಾಕ್ಟ್ ಮಾಡಿ ಮೋಸ ಮಾಡೋರು ಇದ್ದಾರೆ. ನಾನು ಇಂಥವ್ರೇ ಅಂಥವ್ರೇ ಇಂಥ ಉದ್ಯೋಗದವರೇ ಅಂತ ನಾನು ಪರ್ಟಿಕ್ಯುಲರಾಗಿ ಯಾರನ್ನೂ ಮೆನ್ಷನ್ ಮಾಡಿ ಹೇಳಲ್ಲ. ಬಟ್ ಆದಷ್ಟು ಟ್ರಾನ್ಸ್ಜೆಂಡರ್ಸು ಎಚ್ಚೆತ್ಕೊಳ್ಳಿ, ನಿಮ್ಮ ಜೀವನದ ಕಡೆ ಎಚ್ಚೆತ್ಕೊಳ್ಳಿ, ನಿಮ್ಮ ಗುರಿಯ ಕಡೆ ಎಚ್ಚೆತ್ಕೊಳ್ಳಿ, ನಿಮ್ಮ ಸಾಧನೆ ಕಡೆ ಎಚ್ಚೆತ್ಕೊಳ್ಳಿ. ಟ್ರಾನ್ಸ್ಜೆಂಡರ್ಸ್ಗೂ ಬದುಕಿದೆ, ಟ್ರಾನ್ಸ್ಜೆಂಡರ್ಸ್ಗೂ ಒಂದು ಒಂದು ಗುರಿ ಇದೆ. ಏನೂ ಮಾಡೋಕ್ಕಾಗಲ್ಲ ಅನ್ನೋರು ಇವತ್ತು ಮುಂದೆ ಬದುಕಿ ಬಾಳ್ಬೇಕಾದವರು ತುಂಬ ಜನ ಇದ್ದಾರೆ. ಏನು ಬೇಕಾದ್ರೂ ಸಾಧನೆ ಮಾಡ್ತೀನಿ ಅನ್ನೋರು ನಿಂತಿದ್ದಾರೆ ನಮ್ಮದ್ರಲ್ಲಿ. ಯಾಕೆ ಆಗಲ್ಲ? ಖಂಡಿತವಾಗ್ಲೂ ಫ್ರೆಂಡ್ಸ್, ನಿಮ್ಮಲ್ಲಿ ಆ ಗುರಿ ಇದೆ, ಖಂಡಿತವಾಗ್ಲೂ ಇದು ಮಾಡಿ. ಬೇರೆಯವನಿಗೋಸ್ಕರ ನಿಮ್ಮ ಜೀವವನ್ನು ಹಾಳು ಮಾಡ್ಕೋಬೇಡಿ. ಲವ್ ಇದ್ದು ನಿಮ್ಮನ್ನ ಹೆಣ್ಣು ಅಂತ ಪರಿಗಣಿಸಿ, ನಿಮ್ಮನ್ನ ಮನೇಲಿರಿಸಿ, ಇಲ್ಲ ನಿಮಗೆ ಉತ್ತಮವಾದ ಒಂದು ಉದ್ಯೋಗ ಕೊಡಿಸಿ, ಅದರ ಮುಖಾಂತರ ನಿಮ್ಮನ್ನ ಜೀವನ ನೋಡ್ಕೋತಾ ಇದ್ರೆ, ನಿಮ್ಮಿಂದ ಒಂದು ರೂಪಾಯಿನೂ ಎಕ್ಸ್ಪೆಕ್ಟ್ ಮಾಡ್ದೇನೆ ನೋಡ್ಕೋತಾನೆ ಅಂದ್ರೆ ಅವನು ನಿಜವಾದ ಹುಡುಗ, ನಿಜವಾದ ಪ್ರೀತಿಗೆ ಅರ್ಹರ, ನಿಜವಾದ ಪ್ರೀತಿಗೆ ಅವನು ಅರ್ಹತೆ ಇರುವಂತ ವ್ಯಕ್ತಿ. ಇದು ಪ್ರೀತಿ. ನಮ್ಮನ್ನು ಒಂದು ಹೆಣ್ಣಂತ ಪರಿಗಣಿಸಿ, ನಮ್ಮನ್ನು ಕೂರಿಸಿ, ನಾಲ್ಕು ತುತ್ತು ಊಟ ಹಾಕಿ, ನಮ್ಮನ್ನು ನೋಡಿಕೊಂಡು ಒಂದೇ ವರ್ಷಕ್ಕೊಂದು ಸೀರೆ ಕೊಡಿಸ್ತೀವಿ ಸಾಕು. ಇದು ನಿಜವಾದ ಪ್ರೀತಿ. ನಮ್ಮನ್ನ ಬೇಡದೇ ಹೋದ ವ್ಯವಹಾರಕ್ಕಾಕಿ ನಮ್ಮ ಜೀವನವನ್ನು ಹಾಳು ಮಾಡುವುದು ಇದು ಪ್ರೀತಿ ಅಲ್ಲ. ನಮ್ಮ ವ್ಯಾಪಾರ ಮಾಡ್ಕೋತಾರೆ, ನಮ್ಮನ್ನ ವ್ಯಾಪಾರ ವ್ಯವಹಾರವಾಗಿ ನಮ್ಮನ್ನು ಯೂಸ್ ಮಾಡ್ತಾರೆ. ಸೊ ಇದನ್ನ ಎಲ್ಲ ಟ್ರಾನ್ಸ್ಜೆಂಡರ್ಸ್ಗಳು ತಿಳ್ಕೊಬೇಕು. ಮತ್ತು ಪ್ರಪಂಚದಲ್ಲಿ ಎಷ್ಟು ಜನ ಇದ್ದೀರಾ ಆದಷ್ಟು ಜನ ತಿಳ್ಕೊಳ್ಳಿ. ಖಂಡಿತವಾಗ್ಲೂ ಟ್ರಾನ್ಸ್ಜೆಂಡರ್ಸ್ಗಳಿಗೆ ಏನು ನೋವಿದೆ, ಏನು ನೋವಿದೆ, ಇವ್ರು ಬರ್ತಾರೆ ಆರಾಮಾಗಿ ಹಂಗೆ ಹಿಂಗೆ ಅಂತಾರೆ, 1,000 2,000 ಸಂಪಾದನೆ ಮಾಡ್ತಾರೆ, ಆರಾಮಾಗಿ ಹೊಟ್ಟೋಯ್ತಾರೆ ಅಂತೀರಾ. ಅವರ ಮನಸ್ಸಲ್ಲಾಗುವಂಥ ಗೊಂದಲ, ನೋವು, ಸಂಕಟ ಇವೆಲ್ಲ ಯಾರಿಗೂ ಹೇಳೋಕ್ಕೆ ಆಗೋದೇ ಇಲ್ಲ. ಇಷ್ಟು ಕಷ್ಟದಿಂದ ನರಳುತ್ತಾ ಇರುವಂಥ ಒಂದು ಪ್ರಾಬ್ಲಮ್ಸು ಅವರಲ್ಲಿದೆ. ಆ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ನೇ ಇಲ್ಲ. ಎಷ್ಟು ಒದ್ದಾಡ್ತಿರ್ತಾರೆ, ಅದಕ್ಕೆ ಸೊಲ್ಯೂಷನ್ನೇ ಇವತ್ತವರೆಗೂ ಸಿಕ್ಕಿಲ್ಲ. ಇದರ ಜೊತೆಗೆ ಬಂದ್ಬಿಟ್ಟು ತಂದೆ ತಾಯಿಗಳು ತಂದೆ ತಾಯಿಗಳು ಏನು ಮಾಡ್ತಾರೆ, ಲವ್ ಪ್ರೀತಿ ಕೊಡಲ್ಲ, ಅವ್ರಿಗೆ ವಾತ್ಸಲ್ಯ ಕೊಡಲ್ಲ. ಯಾವಾಗಲೂ ಒಂದ್ಸತಿ ಮಾಡ್ತಾರೆ, ಕಾಲ್ ಮಾಡ್ತಾರೆ, ಅವ್ರನ್ನ ಬಾ ಮನೆಗೆ, ಹಬ್ಬ ಹುಣ್ಮೆಗೆ ಬಾ, ಒಂದು ಫಂಕ್ಷನ್ಗೆ ಬಾ, ಒಂದು ಇದಿದೆ ಬಾ, ಇಲ್ಲ ಒಂದು ಮದುವೆ ಇದೆ ಬಾ. ಇದಕ್ಕೆ ನಮ್ಮನ್ನು ಕಾಲ್ ಮಾಡಲ್ಲ ರೀ. ಇದಕ್ಕೆ ಯಾವ ಒಂದು ಟ್ರಾನ್ಸ್ಜೆಂಡರ್ಸ್ಗೂ ಕಾಲ್ ಮಾಡಲ್ಲ. ಯಾವ ಒಂದು ಟ್ರಾನ್ಸ್ಜೆಂಡರ್ಸ್ನು ಬನ್ನಿ ಮನೆಗೆ ಅಂತ, ಮನೆಗೆ ಇದೈತೆ ಫಂಕ್ಷನು ಅದೈತೆ ಫಂಕ್ಷನು ಅಂತ ಯಾರನ್ನೂ ಕರೆಯಲ್ಲ. ಕೇಳೋದೊಂದೇ ದುಡ್ಡು. ಅವ್ರಿಗೆ ಮದುವೆ ಐತೆ, ಮದುವೆಗೆ ದುಡ್ಡು ಕೊಡು, ನೀನು ಬರಬೇಡ. ಮನೆ ಕಟ್ತಾ ಇದ್ದೀನಿ, ದುಡ್ಡು ಕೊಡು, ನೀನು ಬರಬೇಡ. ನಾವು ಬರೋದು ಬೇಡ, ಬಟ್ ನಮ್ಮ ದುಡ್ಡು ಅಲ್ಲಿ ಹೋಗ್ಬೇಕು. ಯಾವ ನ್ಯಾಯ ರೀ? ತಂದೆ ತಾಯಿಗಳು ನಿಮಗೆ ಅದು ಅನ್ಸಲ್ವಾ? ನಾವು ನಮ್ಮನ್ನೇ ಎತ್ತಿರೋರು ನೀವೇ ಅಲ್ವಾ? ಟ್ರಾನ್ಸ್ಜೆಂಡರ್ಸ್ಗಳಿಗೆ ಎಲ್ಲರೂ ತಂದೆ ತಾಯಿಗಳು ನಾನು ಹೇಳ್ತಾ ಇದ್ದೀನಿ, ನೀವು ನಿಮ್ಮ ಹೊಟ್ಟೆಯಿಂದಲೇ ತಾನೇ ಟ್ರಾನ್ಸ್ಜೆಂಡರ್ಸು ಬರೋದು, ನಿಮ್ಮ ಹೊಟ್ಟೆಯಿಂದಲೇ ತಾನೇ ಅವರು ಬಂದಿರ್ತಾರೆ. ನೀವ್ಯಾಕೆ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣು ಸುಣ್ಣ ಮಾಡ್ತೀರಾ? ಖಂಡಿತ ಚೇಂಜ್ ಆಗಿರೋ ರೀ. ಎಂತೆಂಥವ್ರು ಏನೇನೋ ಆಗ್ತಾರೆ. ಯಾವುದೂ ಒಬ್ಬ ವ್ಯಭಿಚಾರಿ ಆಗಿರಲಿ, ಒಬ್ಬ ಮಗ ಕೊಲೆಗಾರ ಆಗಿರಲಿ, ಕೊಲೆ ಮಾಡಿಬಿಟ್ಟು ಜೈಲ್ಗೆ ಹೋಗಿ ಜೈಲಿಂದ ಬಂದಿರಲಿ, ಇಲ್ಲಾಂದ್ರೆ ಇಸ್ಪಿಟ್ ಆಡ್ತಿರ್ಲಿ, ಕುಡಿತಿರ್ಲಿ, ಏನೇ ಮಾಡ್ತಿರ್ಲಿ, ಅವನ್ನ ಮಗ ಅಂತ ಒಪ್ಕೋತೀರಾ? ನಾವು ಈ ಥರ ಆದಾಗ ಯಾಕೆ ಒಪ್ಪಲ್ಲ ಸಮಾಜ, ಯಾಕೆ ಒಪ್ಪಲ್ಲ ತಂದೆ ತಾಯಿಗಳು? ಇದಕ್ಕೆ ಆನ್ಸರ್ ಆಸ್ ಎ ತಂದೆ ತಾಯಿಗಳು ನೀವೇ ಹೇಳಬೇಕು. ಏನಿದೆ, ಏನು ಸಮಸ್ಯೆ, ಏನು ಎತ್ತ ಅನ್ನೋದ್ರ ಬಗ್ಗೆ ನೀವೇ ತಿಳಿಸಿ. ಯಾಕಂದರೆ ನಾನು ಬೋರ್ ಮಾಡೋಕ್ಕೆ ಇಷ್ಟಪಡಲ್ಲ. ಸೊ ಇದು ಆ್ಯಕ್ಚುಲಿ ಆಗಿ ನಮ್ಮ ಒಂದು ಟ್ರಾನ್ಸ್ಜೆಂಡರ್ಸ್ ಮೇಲೆ ನಡೀತಾ ಇರುವಂಥ ಒಂದು ಪ್ರೀತಿಯ ದ್ರೋಹ, ಪ್ರೀತಿ ಎಂಬ ಹೆಸರಿನಲ್ಲಿ ನಮಗೆ ದ್ರೋಹ ಬಗಿತಾ ಇರುವಂಥದ್ದು. ಇದು ಎಷ್ಟು ಮಟ್ಟಕ್ಕೆ ಸರಿ, ಎಷ್ಟು ಮಟ್ಟಕ್ಕೆ ತಪ್ಪು, ಎಷ್ಟು ಒಳ್ಳೆಯದು, ಎಷ್ಟು ಕೆಟ್ಟದು ನೀವೇ ಯೋಚನೆ ಮಾಡಿ ಇದಕ್ಕೆ ಕಮೆಂಟ್ ಹಾಕಿ. ಇದರಲ್ಲಿ ಎಷ್ಟೋ ಟ್ರಾನ್ಸ್ಜೆಂಡರ್ಸ್ ನನ್ನರಲ್ಲಿ ಸಬ್ಸ್ಕ್ರೈಬರ್ ಆಗಿದ್ರೆ ಖಂಡಿತವಾಗ್ಲೂ ನಿಮಗೆ ಏನಾದರೂ ಈ ಥರದಲ್ಲಿ ದ್ರೋಹ ಆಗಿದ್ರೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ, ಏನು ಎತ್ತ ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರ ಬಂದು ನಿಮ್ಮ ನಂಬರ್ ಹಾಕಿ, ಖಂಡಿತ ನಾನು ನಿಮ್ಮ ಜೊತೆ ಬಂದುಬಿಟ್ಟು ಒಂದು ಲಾಗ್ ಮಾಡ್ತೀನಿ. ನಿಮ್ಮ ಒಂದು ಸ್ಟೋರಿನ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಹಾಕ್ತೀನಿ. ಆ ವ್ಯಕ್ತಿಗೆ ತಲುಪಬೇಕು, ನಿಮಗೆ ಮೋಸ ಮಾಡಿರೋ ವ್ಯಕ್ತಿಗೆ ತಲುಪೋ ಗಂಟ ನಾನು ಹೋರಾಟ ಮಾಡ್ತೀನಿ. ಯಾವೊಂದು ಟ್ರಾನ್ಸ್ಜೆಂಡರ್ಸ್ಗೂ ಅನ್ಯಾಯ ಆಗಬಾರ್ದು. ಇನ್ನು ಮುಂದಕ್ಕಾದ್ರೂ ಟ್ರಾನ್ಸ್ಜೆಂಡರ್ಸ್ಗಳನ್ನ ಮದುವೆ ಅಂತಂದರೆ ನಮಗೆ ಆದಂಥ ಕಾನೂನುಗಳು ಬರಬೇಕು, ನಮಗೂ ಹಕ್ಕುಗಳಿದೆ. ನಮ್ಮನ್ನು ಅವನು ಲವ್ ಮಾಡಿ ಇಲ್ಲ ಮದುವೆ ಆಗೋ ನಮ್ಮನ್ನು ಬಿಟ್ಟೋದ್ರೆ ಅವನ ಆಸ್ತಿ ಮೇಲಾಗಿರಲಿ, ಇಲ್ಲ ನಮಗೆ ಅವನು ಒಂದು ಇದ್ರ ಮೇಲಾಗಿರಲಿ, ನಮ್ಗೆ ಹಕ್ಕಿದೆ ಅನ್ನೋದು ನಮಗೂ ಇದು ಮಾಡಬೇಕು. ಯಾಕಂದರೆ ನಮ್ಮನ್ನು ಒಂದು ಮನುಷ್ಯರಾಗಿ ಕಾಣಬೇಕು. ಇಷ್ಟೇ ನಾನು ಕೇಳ್ಕೊತಾ ಇರೋದು. ಸೊ ಇದು ಏನು ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ತಿಳಿಸಿ. ಇದು ನಾನು ತಪ್ಪು ಮಾತಾಡಿದ್ದೀನ, ಸರಿ ಮಾತಾಡಿದ್ದೀನ ಅನ್ನೋದ್ರ ಬಗ್ಗೆನೂ ನಿಮ್ಗೆ ಕಮೆಂಟ್ ಮಾಡಿ. ಪ್ಲೀಸ್ ನಮ್ಮ ಒಂದು ವೀಡಿಯೋಸ್ಗಳನ್ನ ಆದಷ್ಟು ಶೇರ್ ಮಾಡಿ. ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ. ನನ್ನ ಒಂದು ಯೂಟ್ಯೂಬ್ ಚಾನಲ್ಸ್ನ ಆದಷ್ಟು ಜನ, ಯಾಕೆಂದರೆ ಕಷ್ಟದಲ್ಲಿ ನೀವು ಇದು ಮಾಡ್ತಾ ಇದ್ದೀರಾ, ಟ್ರಾನ್ಸ್ಜೆಂಡರ್ಸ್ಗೋಸ್ಕರ ಈ ಒಂದು ಸಹಾಯನ ಮಾಡಿ. ಖಂಡಿತವಾಗ್ಲೂ ನಿಮಗೂ ಆ ದೇವರು ಖಂಡಿತವಾಗ್ಲೂ ಒಳ್ಳೇದು ಮಾಡ್ತಾನೆ. ನಾವು ಪೂಜೆ ಮಾಡುವಂಥ ಒಂದು ಕೂತಾಂಡೇಶ್ವರ ಆಗಿರ್ಬೋದು, ಇಲ್ಲ ಅಂತಂದರೆ ನಾವು ಏನು ಪೂಜೆ ಮಾಡ್ತಿದ್ದೀವಿ ಸಂತೋಷಿ ಮಾತಾ ಆಗಿರ್ಬೋದು, ಆ ತಾಯಿ ನಿಮಗೆ ಸದಾ ಒಳ್ಳೇದು ಮಾಡ್ತಾಳೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಏನೇ ಆದರೂ ಕಮೆಂಟಲ್ಲಿ ತಿಳಿಸಿ, ಖಂಡಿತವಾಗ್ಲೂ ನಿಮ್ಮ ಕಮೆಂಟ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಈ ವ್ಲಾಗ್ ಇಷ್ಟ ಆಯಿತು ಅಂತ ಹೇಳಿದ್ರೆ ಒಂದೇ ಒಂದು ಲೈಕ್ ಕೊಡಿ. ಲೈಕ್ ಕೊಡೋ ಜೊತೆಗೆ ಕಮೆಂಟ್ ಮಾಡಿ, ನಿಮ್ಮ ಊರ ಹೆಸರು ಹಾಕಿ, ನಿಮ್ಮ ಒಂದು ಅಭಿಪ್ರಾಯ ತಿಳಿಸಿ. Thank you, thank you so much. ನಿಮ್ಗೆ ಕಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ.